ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2023 ಮಾಡಲು ಒಂದು jeetho ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿ ಓನರ್ ನಂಬರ್ ಇದೇ ವಿಡಿಯೋದಲ್ಲಿ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಂತ ಮುಂದೆ ಇರುತ್ತೆ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ಕಾಣಿಸ್ತಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರು ಗಾಡಿ ಓನರ್ ನಂಬರ್ ಅಲ್ಲ, ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಯಾರು ಕಾಲ್ ಮಾಡ್ಕೋಬೇಡಿ. ನಿಮಗೆ ಗಾಡಿ ಓನರ್ ನಂಬರ್ ಮುಂದೆ ಇರುತ್ತಂತ ಮೊದಲನೇ ಹೇಳಿದ್ದೀನಿ. ಈಗ ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ಮಾತ್ರ ಈ ನಂಬರ್ಗೆ ನಿಮ್ಮ ಗಾಡಿ ಫೋಟೋಸು ಮತ್ತು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತೆ ಕಾಲ್ ಮಾಡೋ ಅವಶ್ಯಕತೆ ಏನಿರೋದಿಲ್ಲ ವೀಕ್ಷಕರೇ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೋತಾರಂತ ಹೇಳ್ಬೋದು. ಇನ್ನು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ವೀಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಸಹ ಮರಿಬೇಡಿ ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಅಥವಾ ಇನ್ನು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದರೆ ಯೂಟ್ಯೂಬಲ್ಲಿ ನಿಮಗೆ ಬೇಗ ಬಂದು ತಲುಪುದು ಅಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ತಾರೆ, ಅವ್ರು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
jeetho ಅಲ್ಲ ಅದು?
ಹಾಂ ಸರ್, mahindra jeetho sir.
jeetho ಅಷ್ಟೇನಾ, jeetho ಪ್ಲಸ್ ಅದು?
ಸರ್, ಸರ್ ಹೊಸ ಮಾಡೋ ಸರ್ ಗಾಡಿ, ಬೇಸಿಕ್ ಸರ್.
ಹಾಂ, ಓಕೆ. ಮಾಡಲಿ ಎಷ್ಟದು?
ಸರ್, 2023 ಸರ್.
23 ಅಂದರೆ ಓನರ್ ಸಿಂಗಲ್ಲಾ?
ಇಲ್ಲ ಸರ್, ಫಸ್ಟ್ ಓನರ್ ಸರ್, ನಾನೇ ಸರ್ single owner.
ಹ್ಞೂ ಹ್ಞೂ
ಗಾಡಿ ನಾನೇ ತೊಗೊಂಡು ಸರ್, ಓನರ್ ಮಾತಾಡೋದು.
ಓಕೆ, ಎಷ್ಟು ಓಡಿದೆ ಗಾಡಿ?
ಸರ್, ಗಾಡಿ ಸರ್ 21,000 ಕಿಲೋಮೀಟ್ರ್ ಓಡಿ ಸರ್.
20?
21,000 ಓಡಿದೆ ಸರ್.
ಓಕೆ, ಡೀಸೆಲ್ ಗಾಡಿ ಅಲ್ಲ ಇದು?
ಹ್ಞೂ ಸರ್, ಡೀಸೆಲ್ ಗಾಡಿ ಸರ್. ಅದೇ ಸರ್, 18 ಸರ್, 18 ತಾರೀಕು ಸರ್, 5ನೇ ತಿಂಗಳು 2023.
ಹಾಂ ಹಾಂ, ಅಂದರೆ ಟೈರೆಲ್ಲ ಇನ್ನೊಂದು 50% ಇದಾವೆ?
ಸರ್, ಹೊಸ ಟೈರ್ ಹಾಕ್ತೀನಿ ಸರ್, ಎರಡು ಹಿಂದಿನವು ಮುಂದಿನ ಚಲೋ ಸರ್. ಎಲ್ಲ ಎಲ್ಲ ಸರ್ ಚಲೋ ಟೈರ್, ನಾಲ್ಕು ಚಲೋ ಸರ್.
ಹಾಂ ಹಾಂ, ಬಾಡಿ ಎಲ್ಲ ಕಟ್ಸಿದ್ರಾ?
ಎರಡು ಹೊಸ ಟೈರ್ ಹಾಕ್ತೀನಿ ಸರ್. ಹ್ಞೂ ಸರ್, ಬಾಡಿ ವುಡ್ ಕಟ್ಟಿ ಸರ್, ವುಡ್ ಕಟ್ಸೀನಿ ರೀ.
ಹಾಂ,
ವುಡ್ ಐತೆ ಸರ್ ಗಾಡಿ.
ಓಕೆ, ಫುಲ್ ಇದೆಯಾ ಬಾಡಿ ಹಿಂದೆ?
ಹಾಂ ಸರ್, ಫುಲ್ ಇಲ್ಲ ಸರ್, ಅರ್ಧಕ್ಕೆ ಸರ್ ಮ್ಯಾಲೆ ಸೆಟ್ ಹಾಕಂಗಿಲ್ಲ ರೀ.
ಹಾಂ
ನಾವು ಶಾಪ್ ವುಡ್ ಕಟ್ಟಿವಿ ಈ ಕಡೆ.
ಹಾಂ ಹಾಂ,
ಫುಲ್ ವುಡ್ ಮ್ಯಾಲೆ ಸೆಟ್ ಹಾಕಂಗಿಲ್ಲ, ಅರ್ಧ ವುಡ್ ಐತೆ ಸರ್.
ಓಕೆ, ಇದು FC insurance ಎಲ್ಲ ರನ್ನಿಂಗ್ ಇದಾವೆ ಈಗ?
ಸರ್, ಇನ್ಸೂರೆನ್ಸ್ ಮುಗ್ದ ಸರ್, ಪಾಸಿಂಗ್ ಐತೆ ಸರ್, ಹೊಸ ಪಾಸಿಂಗ್ ಮಾಡ್ಸೀನಿ ರೀ.
ಹಾಂ
ಸ್ವಲ್ಪ ಇನ್ಸೂರೆನ್ಸ್ ಮುಗ್ದದ ಸರ್.
ಹಾಂ, ಏನು ಕಟ್ಕೊಡ್ತೀರಾ ಮತ್ತು ಏನು ತೊಗೊಂಡೋಗಿ ಕಟ್ಕೊಂಬಕ್ಕ?
ಸರ್, ಅವ್ರ ಕಡೆಗೆ ಮೇಡಮ್ ಸರ್, ತೊಗೊಂಡೋಗಿ ಕಟ್ಟಿ.
ಓಕೆ, ಲೋನ್ ಏನಾದ್ರು ಇದೆ ಗಾಡಿ ಮೇಲೆ?
ಸರ್, ಗಾಡಿ ಮೇಲೆ ಸರ್ ಇನ್ನೂ 36 ಕಂತು ಐತೆ ಸರ್, 36 ಕಂತು ಐತಿ.
36?
ಹ್ಞೂ ಸರ್.
loan continue ಕೊಡ್ತೀರಾ ಏನು ಫುಲ್ ಕ್ಯಾಶ್ ಕೊಡ್ತೀರಾ?
ಇಲ್ಲ ಸರ್, ಕಂಟಿನ್ಯೂ ಬಿಡು ಸರ್, ಲೋನ್ ಬಿಡೋಣ ಸರ್.
ಹಾಂ, ಅಂದರೆ ಆಲ್ ಓವರ್ ಕರ್ನಾಟಕ ಎಲ್ಲಿಂದ ಬಂದರೂ ಕೊಡ್ತೀರಾ?
ಹೇಳಿ ಸರ್. ಸರ್, ಕರ್ನಾಟಕ ಸರ್, ನಮ್ಮದು ಇಲ್ಲಿ ಇದು ಸರ್, ಯಾದಗಿರಿ ಕಡೆ ಸರ್.
ಅಂದರೆ ನಿಮ್ಮ ಜಿಲ್ಲೆಯವರು ಯಾರನ್ನು ಬಂದರೆ ಕೊಡ್ತೀರಾ?
ಹಾಂ ಸರ್.
ಬೇರೆ ಊರಿನವ್ರು ಬಂದರೆ ಫುಲ್ ಕ್ಯಾಶಾ?
ಹಾಂ, ಫುಲ್ ಕ್ಯಾಶ್ ಕೊಡೋಣ ಸರ್ ಬೆಂಗಳೂರು ಬಂದು.
ಓಕೆ, ಎಷ್ಟು ಕಂತದ? 36 ಕಂತದ ಅಂದ್ರಲ್ಲ?
ಹಾಂ ಸರ್, 36 ಸರ್, 13,550 ರೂಪಾಯಿ ಸರ್.
ಹಾಂ ಹಾಂ.
ಸರ್, 4.95 ಸರ್ ಲೋನ್ ರೀ.
ಈಗ loan continue ಕೊಟ್ಟರೆ ನಿಮ್ಮ ಕೈಗೆ ಎಷ್ಟು ಕೊಡಬೇಕು?
ಸರ್, ಕಂಟಿನ್ಯೂ ಕೊಡು ಸರ್. ಸೀದಾ ಸರ್, ಇನ್ಸೂರೆನ್ಸ್ ಸಾಲ ಕಟ್ಟಕ್ಕೆ ರೀ.
ಹಾಂ.
ನಮ್ಮ ಕೈಗೆ ಸರ್ ಒಂದು 80 ಸರ್.
80,000?
ಹಾಂ, 80 ಸರ್. ಎಷ್ಟು ಕಡೆ ಮಾಡಮ್ ಸರ್ ನಿಮ್ಮ ಕಡೆ ಸರ್.
ಓಕೆ, 80,000 ಕೇಳ್ತಿದ್ದೀರಾ, ಇನ್ನೂ ಸ್ವಲ್ಪ ಕಡಿಮೆ ಮಾಡ್ತೀರಾ?
ಹಾಂ ಸರ್, ಕಮ್ಮಿ ಮೇಡಮ್ ಸರ್ ಸ್ವಲ್ಪ.
ಓಕೆ ಓಕೆ, ಈಗ ಫುಲ್ ಕ್ಯಾಶ್ ಅಂದ್ರೆ?
Sir, full cash sir, full cash sir.
ಹಾಂ.
4 80.
ಅದೇ ಲೋನೆಲ್ಲ ಕ್ಲಿಯರ್ ಮಾಡ್ಕೊಂಡು ಒಂದು 80,000 1 ಲಕ್ಷ ಕೈಗೆ ಸಿಕ್ಕರೆ ಫುಲ್ ಕ್ಯಾಶ್ ಕೊಡ್ತೀರಾ?
ಹಾಂ sir.
Okay okay, contact number ಇದೇನಾ?
ಹಾಂ ಸರ್, ಇದೇ ನಂಬರ್ ಸರ್ ನಮ್ಮದು.
ಓಕೆ, ಗಾಡಿ ಇರೋದೆಲ್ಲಿ?
ಸರ್, ಗಾಡಿ ಸರ್ ಇಲ್ಲಿ ಹುಣಸಿಗೆ ಸರ್.
ಜಿಲ್ಲೆ ತಾಲೂಕು ಯಾವುದು?
ಸರ್, ತಾಲೂಕು ಸುರಪುರ, ಜಿಲ್ಲೆ ಯಾದಗಿರಿ ಸರ್.
ಹಾಂ ಹಾಂ, ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕ್ಲಾ?
ಹಾಂ ಸರ್, ಇದೇ ನಂಬರ್ ಸರ್ ನಮ್ಮದು.
ಸರಿ ಸರ್, ಆಯ್ತು.